ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದು ನನ್ನ ಎರಡನೇ ವಿಡಿಯೋ ನನ್ನ ತಂಗಿರ ಜೊತೆ ಮಾಡ್ತಿರೋದು. ಇವತ್ತು ಸಂಡೇ, ಅವರಿಬ್ರು ನಿದ್ದೆ ಮಾಡ್ತಿದ್ದಾರೆ. ಅವರಿಬ್ರು ನೆಮ್ಮದಿಯಾಗಿರೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ಅದಕ್ಕೆ ಇವತ್ತು ವ್ಲಾಗ್ ಮಾಡೋಣ ಅಂತ ಅವರಿಬ್ರಿಗೂ ಟಾರ್ಚರ್ ಕೊಟ್ಟು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ
ನೀವೇನಿಲ್ಲಿ ಇವನ್ನೇ ನೋಡ್ತೀರಾ?
ಸೀರೆ ಇರಬೇಕು ನಮ್ಮ ಅಜ್ಜಿ ಹತ್ರ. ಕಸನ ಹೆಂಗ್ ಲಾಕ್ ಮಾಡಿಕ್ಕಿರ್ತಾರೆ ನೋಡಿ. ಏನ್ ಚಂದ ಇದೀನಲ್ಲ.
ಏ ಪವಿ, ಟಾರ್ಚ್ ತಗೊಂಬಾರಲ್ಲ, ಕಣ್ ಕಾಣಿಸ್ತಾ ಇಲ್ಲ.
ಥೂ, ಇದೊಳ್ಳೆ ಕುರುಡಿ ಸವಾಸ ಆಯ್ತು ನಂಗೆ. ಪಟ ಕಮಲ ಕಾಮಿನಿ ಆ ಸಾಂಗ್ ಆಡಿದ್ದೆ ಸೆವೆಂತ್ ಅಲ್ಲಿ. ಹೀರೋಯಿನ್ ಲೀಡ್ ಲೀಡ್ ರೋಲ್ ನಾನೇ ಆಗಿದ್ದೆ.
ಗೊತ್ತಿಲ್ಲ ಅಂದ್ರೆ ಆಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಸೀರೆನೆ ಬಂತು. ಇವಾಗ ಇದನ್ನ ಹುಟ್ಸೋ ಮಹಾ ವ್ಯಕ್ತಿ ಯಾರಂದ್ರೆ ವರ್ಷಿತಾ ಅವರು, ವರ್ಷಿತಾ ಕುಮಾರಿ ಅವರು.
ಕುಮಾರಿ ಅಲ್ಲ, ವರ್ಷಿತ ಕೇಸಿ.
ಓ, ವರ್ಷಿತಾ ಕೇಸಿ ಅವರು.
ಟಾರ್ಚ್ ಹಾಕ್ತೀನಿ, ಬೆಳ್ಳಕ್ಕೆ. ಏ, ರಿಫ್ಲೆಕ್ಷನ್ ಹೊಡೆಯುತ್ತೆ ಸ್ಪೆಕ್ಸ್ ಹೋಗಿ.
ಓ, ನನ್ ತಂಗಿರೋ ಸುಮ್ ಸುಮ್ನೆ ನನ್ಗೇನು ಹೆಲ್ಪ್ ಮಾಡಲ್ಲ. ಇವತ್ತು ಸೀರೆ ಏನು ಕೊಡಿಸ್ತಿದ್ದಾರೆ ಅಂದ್ರೆ, ಅಲ್ಲಿ ಆಲ್ರೆಡಿ ಬ್ಯಾಟ್ ತಂದಿದ್ದಾರೆ, ನೀವು ನೋಡ್ಬೋದು. ಸೊ ಆ ಬ್ಯಾಟ್ ಅಲ್ಲಿ ಆಟ ಆಡ್ಬೇಕು ನಾನು ಅಂದ್ರೆ ಅವರು ನನಗೆ ಸೀರೆ ಉಡ್ಸ್ಬೇಕು ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಇವಾಗ ಮಾಡ್ತಾ ಇದೀವಿ. Next R C B match ಅಲ್ಲಿ ನನ್ನ ತಂಗಿದಿರ್ ಭಾಗವಹಿಸ್ತಾರೆ, ಗೊತ್ತಾ?
ಜಾಗ ಇಲ್ಲ.
What? Six, six, Varshita six. ಉಲ್ಟಾ ಸಿಕ್ಸ್.
ಫೋರ್ ಕಡೆಲೆ.
ಏನೋ ಹುಡ್ಕಕ್ ಹೋಗಿ ಏನೋ ಸಿಕ್ಕಿದೆ.
ನಾನು ಸಿಕ್ಸ್ ಹೊಡಿತಾ ಇದ್ದೆ ಈಗ. ನಾನೇ ಅವ್ರಿಗೆ ಕೇಳಿಬೇಡ್ರೆ ತಡೆ ತಡೆ ಬ್ಯಾಟ್ ತಂದಿದ್ದು.
ಆರ್ಟ್ ಆರ್ಟಿಸ್ಟ್. ಇದು ನಾನು ಸೆವೆಂತ್ ಅಲ್ಲಿ ಪೇಂಟಿಂಗ್ ಮಾಡಿ ಫಸ್ಟ್ ಪ್ರೈಸ್ ತೆಗ್ದಿದ್ದೆ ಈ ಪಾಟ್ನ. ಓದದ್ ಬಿಟ್ಟು ಎಲ್ಲ ಮಾಡಿದ್ದೀನಿ ನಾನು. ಡ್ಯಾನ್ಸರ್ ಆಗಿಲ್ಲ ಅಂದ್ರೆ ಸರಿಗಮಪ್ಪ ಹೋಗೋಣ ಅನ್ಕೊಂಡೆ. ಅವರು ಅಲ್ಲಿ ಚಾನ್ಸ್ ಕೊಡಲ್ಲ ಅನ್ಸುತ್ತೆ. ಅದಕ್ಕೆ ಪ್ರೀತಿಗೆ ಭೂಮಿ ಮೇಲಿದೆ,
ಮಾಡಕ್ ಬೇರೆ ಕೆಲ್ಸ ಇಲ್ಲದೆ. ಎರಡು ರೂಪಾಯಿಗೆ ಒಂದೂವರೆ ರೂಪಾಯಿಲಿ.
ಇದಿರ್ಲ ಬೇಡವಾ? ಬೇರೆದ್ ಹಾಕೊಂಡ್ಲಾ?
ಬೇರೆದಾ? ಅದೇ ಬೆಟರ್ ಆಗಿದೆ ಅದಕ್ಕೆ ಕಂಪೇರ್ ಮಾಡಿ.
Dum tek tek dum tek. Saga.
Green ಹಾಕೊಂಡ್ರೆ ಅಟ್ಲೀಸ್ಟ್ ಕಾಣುತ್ತಲೆ.
ಯಾವ ಥರನೇ ಇರುತ್ತೆ. ಇಲ್ಲ, ಚೆನ್ನಾಗಿದೆ.
ಯಾವ ಕಾಲದಲ್ಲಿ ನಮ್ಮಮ್ಮ ಇಸ್ಕೊಂಡ್ ಬಂದಿರೋದು?
ಅದೇ ಯಾವ ಕಾಲದಲ್ಲಿ ನಾವು ಡಾಬೆಲ್ಲ ಹಾಕ್ತಾ ಇದ್ವಿ.
ನಾವೆಲ್ಲ ಚಿಕ್ಕ ಚಿಕ್ಕ ಇದ್ದಾಗ ನಮ್ಮ ಮಾವ ಮದ್ವೆ ಆಗೋ ಟೈಮಲ್ಲಿ ಇಸ್ಕೊಂಡಿದ್ದೆಲ್ಲ. ನಮ್ಮ ಮಾವಂಗೆ ಈಗ ಆಲ್ರೆಡಿ ಒಂದು ಮಗು ಇದೆ. ಅವನು ಥರ್ಡ್ ಸೆಕೆಂಡ್.
ಅದು ಗೊತ್ತಿಲ್ದಿರ.
ಮೊನ್ನೆ ಹೋಗಿದ್ದಲ್ಲ ತುಮಕೂರು ಮಾವನ ಮಗೆ ಮನೆಗೆ, ತುಮಕೂರು ಮಾವ ಅವರೇ.
ಟೈಟ್ ಆಯ್ತಾ ಜಾಸ್ತಿ?
ಸೊ ಯಾ
ಇಲ್ಲಿ ಕ್ಲಿಯರ್ ಮಾಡು. ನಾಯಿ ಬೆಲ್ಟ್.
ಶಟ್ ಅಪ್.
ಛೀ.
ಎದ್ದಲೇ
ರಾಧಾ ಕೃಷ್ಣ, ಇಲ್ಲಿ ಕೃಷ್ಣ, ಇಲ್ಲಿ ಕೃಷ್ಣ, ಹಸು ಹಸು ಇರೋದಿದೆ. ಹಾಕೊಂಡ್ರೆ ಹಾಕೋನಲ್ಲ ಅಂತ.
ಇವತ್ತು ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ. ಇಲ್ಲ ಅಂದ್ರೆ ಯಾರು ಹೆಲ್ಪೇ ಮಾಡ್ತಿರ್ಲಿಲ್ಲ.
ಅದೇ.
ಇತ್ತು ಕೈ ಇಲ್ಲ ಇವತ್ತು ನೀನ್ ಇರ್ಬೇಕಲ್ಲ, ನಾನು ಹೇಳ್ಬೇಕು.
ತೋರ್ಸು. ಏನು
ಸೀರೆ ಉಟ್ಕೊಂಡಿದ್ದಾಯ್ತು. ಇವಾಗ makeup, Pond's moisturiser, sunscreen use ಮಾಡ್ತೀನಿ. ಡೈಲಿ ಏನು ಯೂಸ್ ಮಾಡಲ್ಲ, ಬೇರೆ ಏನಾದರೂ ಈ ಥರ ಚೆನ್ನಾಗಿ ಕಾಣಬೇಕು ಅನ್ನೋ, because I am natural beauty no. I I use Lakme ಅಂತ ನನಗೂ ಗೊತ್ತಿಲ್ಲ, because ಹೋದಾಗೆಲ್ಲ ಸಿಗೋದು ಇದು ಒಂದೇ ಅನ್ಸುತ್ತೆ. ಯಾವ ಕಲರ್ ಮ್ಯಾಚ್ ಆಗುತ್ತೆ ಇದಕ್ಕೆ? Maybe this. I go with this. ಬೇಡ, ನೀನ್ ಬೇಡ. ಚಂದ ಅಂದ್ರೆ ಚಂದ. ಕೊಂಡೆನೂ ರೆಡಿ. ಫೈನಲ್ ಬಂದು ಜ್ಯುವೆಲ್ಸ್. ವಾಲಲ್ಲಿ ಯಾವ್ದು ಹಾಕೊಬೇಕು ಗೊತ್ತಿಲ್ಲ.
ನಾನು ಮೊಯ ಮೊಯ ಆಗೋಯ್ತು.
ಇದಾಕೊಂಡ್ಲ?
ಸೊ ಯಾ ಫುಲ್ ರೆಡಿ ಅಂತೂ ಆಗಿದ್ದೀನಿ. ಪಿಂಗಾಗ ಪೋರಿ ಪಿಂಗಾಗ ಪೋರಿ ಅದೊಂದು ಮಾಡಬೇಕು. ಮತ್ತೆ ಇವಾಗ ಇನ್ನೊಂದು ಸಾಂಗ್ ಇನ್ಸ್ಟಾನಲ್ಲಿ ಟ್ರೆಂಡಿಂಗ್ ಆಗಿದೆಯಲ್ಲ, ಅದು ಮಾಡಬೇಕು. ನಾನಿಲ್ಲಿ ಸ್ವೀಟ್ ತಿಂತಾ ಇದ್ದೀನಿ. ನನ್ನ ಮೇಕಪ್ ಎಲ್ಲ ಹೋಗ್ತಿದ್ದೆ. ನಮ್ಮಪ್ಪ ಯಾರು ಕರ್ಕೊಂಡು ಹೋಗ್ತಾ ಇಲ್ಲ. ನಾನು ಜಾಸ್ತಿ ಬೈಯೋದು ವೀಕ್ಷಕರೇ, ನೋಡ್ಕೊಳ್ಳಿ.
ಅಪ್ಪು ಸಾಂಗ್ಗೆ ಎರಡು ಹೆಜ್ಜೆ ಹಾಕಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. So thank you for watching. ಆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗುವ, ಬಾಯ್ ಬಾಯ್.